ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕೋಲಾರ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಕೊತ್ತೂರು ಮಂಜಣ್ಣ ಅವರು 2004ರಿಂದ ತಮ್ಮ ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಬರ್ತಿದ್ದಾರೆ. ಅಂದಿನಿಂದ ಇಂದಿನವರೆಗೂ 21 ವರ್ಷಗಳು ಕಳೆದಿವೆ. ಯಾವುದೇ ಜಾತಿ ಭೇದ ಭಾವವಿಲ್ಲದೆ, ಸಾಮಾಜಿಕ ತಾರತಮ್ಯ ಮಾಡದೆ ತಮ್ಮ ಸಮಾಜ ಸೇವೆಯನ್ನು ಮುಂದುವರಿಸಿದ್ದಾರೆ. ಅವರ ಹಾದಿಯಲ್ಲೇ ಅನೇಕರು ಸಮಾಜ ಸೇವಕರು ತಾಲೂಕಿನಲ್ಲಿ ಸೇವೆ ಮಾಡುತ್ತಿದ್ದಾರೆ. ಅಂಥವರ ಪಟ್ಟಿಯಲ್ಲಿ ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ಶ್ರೀಯುತ ಆದಿನಾರಾಯಣ ಅವರು ಕೂಡ ಒಬ್ಬರಾಗಿದ್ದಾರೆ. ಕಾಂಗ್ರೆಸ್ ಮುಖಂಡರಾದಂಥ ಆದಿನಾರಾಯಣ ಅವರು 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ 68,000 ಮತ ಗಳಿಸಿದರೂ ಕೂಡ ಸೋತರು. ಆದರೂ ಕೂಡ ಅವರು ಕೂಡ ತಮ್ಮ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ. ಎಲ್ಲ ರೀತಿಯಂಥ ಕಾರ್ಯಕ್ರಮಗಳಿಗೆ ಅವರು ಭಾಗಿಯಾಗಿ, ಅವರು ಪಕ್ಷ ಸಂಘಟನೆ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಜನರಿಗೆ ಏನು ಬೇಕು ಅಂತ ತಿಳ್ಕೊಂಡು ಅವರು ಸೇವೆ ಮಾಡ್ತಿದ್ದಾರೆ. ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಮತ್ತು ಸಾರ್ವಜನಿಕರ ವಿಶ್ವಾಸವನ್ನು ಅವರು ಗಳಿಸೋದ್ರಲ್ಲಿ ಬೇರೆ ಮಾತಿಲ್ಲ. ಇವರು 2028ರ ವಿಧಾನಸಭೆ ಚುನಾವಣೆಗೆ ಅಭೂತಪೂರ್ವ ತಯಾರಿ ಅಂತಲೂ ಹೇಳಬಹುದು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳ ಸ್ಕೀಮ್ನೊಂದಿಗೆ ಮತ್ತಷ್ಟು ಸ್ಕೀಮ್ಗಳನ್ನು ಜನತೆಗೆ ತಲುಪಲು ತಾಲೂಕಿನ ಯುವಕರಿಗೆ ಮೊನ್ನೆಯಷ್ಟೇ ಬೃಹತ್ ಉದ್ಯೋಗ ಮೇಳ ಯಶಸ್ವಿ ಮಾಡಿಕೊಟ್ರು. ಇದೀಗ ಮಹಿಳೆಯರಿಗೆ ದೀರ್ಘ ಸುಮಂಗಲಿ ಭವ ಎಂಬ ಜನಪ್ರಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದಂಥ ರಾಮಲಿಂಗಾರೆಡ್ಡಿಯವರು ಮತ್ತು ಸರ್ವಜ್ಞ ಗೌಡರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾಯಲೂರು ಹೋಬಳಿ ಮಟ್ಟದಲ್ಲಿ ಏರ್ಪಡಿಸಲಾಗಿತ್ತು. ಹೋಬಳಿಯ 4 ಪಂಚಾಯಿತಿಯ ಮಹಿಳೆಯರನ್ನು ಸೇರಿಸಿ ಒಟ್ಟಿಗೆ ಅವರಿಗೆ ಉಡುಗೊರೆಯನ್ನು ನೀಡಲಾಯಿತು. ಈ 4 ಪಂಚಾಯಿತಿಗಳು ಯಾವುವು ಅಂದರೆ ಮೋತಕ್ಪಲ್ಲಿ ಪಂಚಾಯಿತಿ, ದುಲುಪಲ್ಲಿ ಪಂಚಾಯಿತಿ, ತಾಯಲೂರು ಮತ್ತು ಎಮ್ಮೆನತ್ತ ಪಂಚಾಯಿತಿ ಮಹಿಳೆಯರಿಗೆ ಅರಿಶಿನ, ಕುಂಕುಮ, ಸೀರೆ, ಬಳೆ, 2 ತೆಂಗಿನಕಾಯಿಯನ್ನು ವಿತರಿಸಿ ತವರು ಮನೆಯಿಂದ ಬಂದಂಥ ಸಂತೋಷವನ್ನು ಅವರಿಗೆ ಮನದಲ್ಲಿ ಮೂಡಿಸಿದರು. ಜನಪ್ರಿಯ ಕಾರ್ಯಕ್ರಮವಾದ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಾಸಕ ಕೊತ್ತೂರು ಮಂಜುನಾಥ್ ಅವರು, MLC Anil Kumar ಅವರು, ಆಲಂಗೂರು ಶಿವಣ್ಣ ಅವರು, ರಾಜೇಂದ್ರ ಗೌಡ ಅವರು, ರಾಮಲಿಂಗಾರೆಡ್ಡಿ ಅವರು, ಉತ್ತನೂರು ಶ್ರೀನಿವಾಸ್ ಅವರು, ಟೌನ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮೀನುಲ್ಲಾ ಅವರು, ದರ್ಖಾಸ್ತು ಕಮಿಟಿಯ ಸದಸ್ಯರಾದಂಥ ಗುಜ್ಜನಹಳ್ಳಿ ಮಂಜುನಾಥ್ ಅವರು, ಜಮ್ನಹಳ್ಳಿ ಕೃಷ್ಣಪ್ಪ ಅವರು, KPCC ಮಹಿಳಾ ರಾಜ್ಯ ಘಟಕದ ಕಾರ್ಯದರ್ಶಿಗಳಾದಂಥ ನೀಲಾವತಿಯವರು, ದಿವಂಗತ ನೀಲಕಂಠೇಗೌಡರ ಸಹೋದರಾದಂಥ ಸರ್ವಜ್ಞಗೌಡರು, ತಿಮ್ರಾವತ್ನಹಳ್ಳಿ ಪಂಚಾಯಿತಿಯ ನಾಯಕರಾದಂಥ ಭೂಪತಿ ರೆಡ್ಡಿ ಅವರು, ಸನ್ಯಾಸನಹಳ್ಳಿ ರಾಜಣ್ಣ ಅವರು, ಕಾರ್ಗಿಲ್ ವೆಂಕಟೇಶ್ ಅವರು, ಸುಹಾಸ್ ಶೆಟ್ಟಿ ಅವರು, ಸಮಾಜ ಸೇವಕರಾದಂಥ ಜೋಲ್ ಕಾಷ್ಟಿ ಮುನೇಶ್ ಅವರು, ಅಂಜು ಬಾಸ್ ಅವರು, ಆವನಿ ನವೀನ್ ಕುಮಾರ್ ಅವರು, ತಾಲೂಕಿನ ಯೂತ್ ಕಾಂಗ್ರೆಸ್ ಮುಖಂಡರುಗಳಾದ ಮಂಡಿಕಲ್ ಮಂಜುನಾಥ್ ಅವರು, ಲೋಕೇಶ್ ಅವರು, ಶ್ರೀಹರಿ ಅವರು, ವೇಣುಕುಮಾರ್ ಅವರು, ತಾಯಲೂರು ಮುರಳಿ ಅವರು ಸೇರಿದಂತೆ ಅನೇಕ ಮುಖಂಡರುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ನಮ್ಮ ಸಹೋದರರು, ಮುಳಬಾಗಿಲಿನ ಮಾಜಿ ಶಾಸಕರು, ಕೋಲಾರನ ಹಾಲಿ ಶಾಸಕರು ಕೊತ್ತೂರು ಮಂಜುನಾಥ್ರವರೇ, ಕಾರಣಕರ್ತರು ಆದಿನಾರಾಯಣ ಹೇಳಿದ್ರು. ಇದಕ್ಕೆ ರಂಗಪ್ಪನವರು ಇಲ್ಲೇ ಮಾಡಬೇಕು ಅಂದ್ರು. ನಮ್ಮ ಸರ್ವಜ್ಞಗೌಡ ನಮ್ಮ ಸಹೋದರರಂತ, ಇಲ್ಲ ಅಣ್ಣ ಎಲ್ಲ ನಾನು ಫೋನಲ್ಲಿ ನೋಡಿದ್ರೆ ಏನು ಇಲ್ಲ, ನಾವು ಮಾಡ್ಬೋದು ಅಂತ. ಸರಿ, ನಾವು ಪೂರ್ವಭಾವಿ ಸಭೆ ಮಾಡಿ, ನೋಡಪ್ಪ ತಾಯಿನೂರು ಯಾವತ್ತೂ ಕೂಡ ಒಳ್ಳೆ ಕಾರ್ಯಕ್ರಮಗಳು, ನಾವು ಮುಖ್ಯಮಂತ್ರಿನ ಕೂಡ ಇಲ್ಲಿ ಕರೆಸಿದ್ವಿ ಮಂಜುನಾಥ್ ಶಾಸಕರಾಗಿದ್ದಾಗ, ಆವಾಗೂ ಸಕ್ಸಸ್ ಐತಿ. ಯಾವತ್ತೂ ಕೂಡ ನಮ್ದು ಎಡವಿಲ್ಲ. ಇವತ್ತೇನ ನನಗೆ ಮಳೆ ಇದ್ದಂಗಿದೆ ಪಂಚಾಂಗ ರೀತ್ಯ ನೋಡಿದ್ರೆ ನೋಡಿ ಅಂದ್ರೆ ಇಲ್ಲ ಅಂತ ಹೇಳಿದ್ರು. ಇಲ್ಲ ಅಂದ್ಮೇಲೆ ಎಲ್ಲ ಶುರು ಮಾಡಿದ್ವಿ, ಎಲ್ಲ ಪೂರ್ವಭಾವಿ ಸಭೆಗಳು ಮಾಡಿದ್ವಿ. 3 ಹದ ಬಿತ್ತು ನಿನ್ನೆ ಇಲ್ಲ ಮೊನ್ನೆ ಸಾಯಂಕಾಲ, ರಾತ್ರಿ 4 ಹದ ಬಿತ್ತು. ಬೆಳಗ್ಗೆ 5 ಗಂಟೆಗೆ ಬಂದ್ರೆ ಇಲ್ಲಿ ಏನಿದೆ, ಏನ್ ನಿಲ್ಸ್ಬಿಡೋಣಪ್ಪ ಅಂತ ನಮ್ಗೆ ಇದಕ್ ಬಂದ್ಬಿಡ್ತು. ಸರ್ ಆಧಾರ ಎಲ್ಲಿದೆ ಅಂದ್ರೆ ನಾನು ಬರ್ತಾ ಇದ್ದೀನಿ ಎಲ್ಲ ಅಂದ್ರು. ಎಲ್ಲ ಬಂದ್ರು ನಮ್ಮವರು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದೂಲಪಲ್ಲಿ ಗ್ರಾಮದ ಹೆಸರುಗಳು ಹೇಳೋದಲ್ಲ, ರವಿ, ಶ್ರೀ ರವಿ, ರಾಮಕೃಷ್ಣಪ್ಪನಾಗಲಿ, ವೆಂಕೋಬ್ರಾವ್ ಆಗಲಿ, ಸುಬ್ರಹ್ಮಣ್ಯ ರೆಡ್ಡಿ ಆಗಲಿ, ರಮೇಶ್ ಆಗಲಿ.
ಚುನಾವಣೆಯಲ್ಲಿ ಅತ್ಯಲ್ಪ ಮತಗಳ ಅಂತರದಿಂದ ಸೋತಿರ್ತಕ್ಕಂಥ ಆದಿನಾರಾಯಣರವರು ಮನೆಯಲ್ಲಿ ಕೂತ್ಕೊಂಡಿಲ್ಲ, ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವ್ರು ಮಾಡಿರ್ತಕ್ಕಂಥ ಸೇವೆ ಈಗ ಗೆದ್ದೋಗಿರ್ತಕ್ಕಂಥ MLA ಯಾರು ಮಾಡಿಲ್ಲ. ಕಾರಣ, ಐತಿಹಾಸಿಕವಾದಂಥ ಯುವ ಜನರಿಗೆ ಉದ್ಯೋಗ ಕೊಡಬೇಕು ಅಂತ ಮೊನ್ನೆ ಒಂದು ಮೇಳ ಮಾಡಿದ್ರು ಇತ್ತೀಚೆಗೆ. ಆಮೇಲೆ ಈಗಾಗಲೇ ಗಟ್ಟು ಜಾತ್ರೆಯಲ್ಲಿ ಒಂದು ಮಹಿಳೆಯರಿಗೆ ಅರ್ಶಿನ ಕುಂಕುಮ ಕೊಡುವಂತ ಒಂದು ಕಾರ್ಯಕ್ರಮ, ಮೂರನೇ ಕಾರ್ಯಕ್ರಮ ಇವತ್ತಿನ ದಿವಸ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಮಾನ್ಯ ಸಿದ್ದರಾಮಯ್ಯನವರು DK Shivakumar ಅವರ ಅನುಕೂಲ ಏನು ಕೊಟ್ಟಿದ್ದಾರೋ ಕಾಂಗ್ರೆಸ್ ಪಕ್ಷದ ಮೂಲಕ ಪ್ರತಿಯೊಬ್ಬ ಮಹಿಳೆಗೆ ಪ್ರತಿ ವರ್ಷ 50,000 ರೂಪಾಯಿ ಬರ್ತಾ ಇದೆ. ಚೆನ್ನಾಗಿ ನೀವು ಲೆಕ್ಕ ಹಾಕೊಳ್ಳಿ, ತಿಂಗಳಿಗೆ 2,000 ರೂಪಾಯಿ ಮಹಿಳಾ ಸಂಬಳ, ಆಮೇಲೆ ಆಹಾರ ಧಾನ್ಯಗಳು, 5 ಗ್ಯಾರಂಟಿಗಳಿಂದ 50,000 ರೂಪಾಯಿ ಒಬ್ಬೊಬ್ಬರಿಗೆ ಜಾಸ್ತಿ ಬರ್ತಾ ಇದೆ ಆದಾಯ. ಈ ಆದಾಯ ಇಂಡಿಯಾ ದೇಶದಲ್ಲಿ ಎಲ್ಲೂ ಇಲ್ಲ, ಕರ್ನಾಟಕದಲ್ಲೇ ಪ್ರತಿಯೊಬ್ಬರ ಆದಾಯ ಜಾಸ್ತಿ ಆಗಿರೋದು. ದಯವಿಟ್ಟು ಇದನ್ನ ಚಪ್ಪಾಳೆ ತಟ್ಟಿ ಹೆಣ್ಮಕ್ಳೆಲ್ಲ.
ನಿಮಗೆ ಇವತ್ತು ದಿವಸ ಯಾರಾದರೂ ಅನುಕೂಲ ಮಾಡಿದ್ದಾರೆ ಅಂದ್ರೆ ಕಾಂಗ್ರೆಸ್ ಪಾರ್ಟಿ ಬಿಟ್ರೆ ಯಾವ ಪಾರ್ಟಿನೂ ಮಾಡಿಲ್ಲ, ಯಾವ ಪಾರ್ಟಿ ಅನುಕೂಲ ಮಾಡೋದು ಇಲ್ಲ. ಸುಮ್ಮನೆ ಅವರು ಉಳುಕುಗಳು ಹೇಳೋದು, ತಪ್ಪುಗಳು ಹೇಳೋದು ಮಾಡ್ತಾರೆ. ಆದ್ರಿಂದ ದಯವಿಟ್ಟು ಇವತ್ತು ದಿವಸ ಏನು ಆದಿನಾರಾಯಣ ಅವರ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಊಟದ ಮನೆಯಿಂದ ಯಾವ ರೀತಿ ಕೊಡುಗೆಗಳನ್ನ ಕೊಡ್ತಾರೋ ಆ ರೀತಿ ಕೊಡ್ತಾ ಇದ್ದಾರೆ, ಅದನ್ನು ಸ್ವೀಕರಿಸ್ತಾ ಇದ್ದಾರೆ, ಸ್ವೀಕರಿಸ್ತಾ ಇದ್ದೀರಾ. ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಸದಾ ಇರಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಕಳೆದ 2023 ಚುನಾವಣೆಯಲ್ಲಿ ನನಗೆ ಸುಮಾರು 68,000 ಮತಗಳನ್ನು ನೀಡಿದ್ದೀರಾ. ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಮಹಿಳೆ ಅಂದ್ರೆ ಈ ಜಗತ್ತಿನ ಕಣ್ಣು. ಮಹಿಳೆಯರನ್ನು ನಾವು ಎಲ್ಲಿ ಗೌರವಿಸುತ್ತೇವೋ ಅಲ್ಲಿ ದೇವರುಗಳು ನೆಲೆಸಿರುತ್ತಾರೆ ಅಂತ ಪುರಾಣಗಳಲ್ಲಿ ಹೇಳ್ತಾರೆ. ನಾವು ಮಹಿಳೆಯರನ್ನ ಎಲ್ಲಿ ನಾವು ಗೌರವಿಸಿಲ್ವೋ ಅಂತ ಕಾರ್ಯಕ್ರಮಗಳು, ಅಂತ ಸಭೆಗಳು ಯಾವುದು ಯಶಸ್ವಿ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛಿಸ್ತೇನೆ. ಎಲ್ಲ ನದಿಗಳು ಕೂಡ ಹೆಣ್ಮಕ್ಳ ಹೆಸರೇ ಇಟ್ಟಿರ್ತಾರೆ ನೋಡಿ. ಗಂಗಾ, ಯಮುನಾ, ಸರಸ್ವತಿ, ಹೀಗೆ ಎಲ್ಲಾ ರೀತಿಯ ನದಿಗಳು ಕೂಡ ಹೆಣ್ಮಕ್ಳಿಗೆ ಹೆಸರನ್ನ ಇಡ್ತಾರೆ. ಅಂದ್ರೆ ಪೂರ್ವಕಾಲದಿಂದಲೂ ಹೆಣ್ಮಕ್ಳಿಗೆ ಅಷ್ಟು ವಿಶೇಷ ಸ್ಥಾನಮಾನವನ್ನು ನಾವು ಕಲ್ಪಿಸಿದ್ದೀವಿ.
ಆಶೀರ್ವಾದ ಮಾಡಬೇಕು ಅಂತ ಬಯಸ್ತೀನಿ.
ಫೈರ್ ಬ್ರ್ಯಾಂಡ್ ಮಂಜಣ್ಣ ಅಂತ ಧನ್ಯವಾದಗಳು.
ದಯವಿಟ್ಟು ದಯವಿಟ್ಟು ಕೈ ಎತ್ತುವ ಮುಖಾಂತರ ಎಲ್ಲ ಎತ್ತಬೇಕು. ವಿಡಿಯೋ ಮಾಡ್ತಾ ಇದೆ, ದಯವಿಟ್ಟು ಕೈ ಎತ್ತಬೇಕು. ಅವ್ರಿಗೆ ಆಶೀರ್ವಾದ ತುಂಬಾ ಕೊಡ್ಬೇಕು.
ఆదినారాయణ అన్న ఆడబిడ్డలకి పసుపు కుంకుమ చీర ఇచ్చినాడు, చాలా మంచి చేస్తున్నాడు.
ఏమేమి ఇచ్చినారమ్మా?
చీర, జాకెట్, టెంకాయ, పసుపు కుంకుమ ఇచ్చినాడప్ప. లేదు ఆశీర్వాదం ఉంటుంది మాకు. ఆడబిడ్డలకి అన్నగా ఇప్పుడు మాకు చీర పసుపు కుంకుమ ఇచ్చినాడు. మేము ఆ ధర్మం ఒప్పుకుంటాం.
ఇట్లేనా?
అట్లే. ಏನ್ ಹೆಸರಾ?
ನಮ್ಮ ಹೆಸರು ಗಾಯತ್ರಿ ಅಂತ. ನಾವು ವಿವೇಕ್ ಮಾಡುದು. ನಮ್ಗೆ ಈ ತರ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ
ಇಲ್ಲಿ ಅನಾವಶ್ಯಕವಾಗಿ ತಿರುಗ್ತಾ ಇರ್ತಕ್ಕಂಥವರು ನಮ್ಮಲ್ಲಿ ಯಾಕಂದ್ರೆ ಇಲ್ಲಿ ಅಡ್ಡೆ ಆಗ್ತದೆ.
ಮಂಜಣ್ಣ, ಆದಿನಾರಾಯಣ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಈ ತರ ಹೆಣ್ಮಕ್ಳಿಗೆಲ್ಲ
ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು, ಇಲ್ಲಿ ಅವಶ್ಯಕತೆ ಇದ್ದವರು ಮಾತ್ರ ಸೇರ್ಬೇಕಾಗ್ತದೆ.
ಹೇಳ್ತಾ ಇದೀವಿ.
ಇದ್ರಿ
ಇನ್ನ ಮುಂದಕ್ಕೆ ಹೋಗ್ಲಿ ಅಂತ
ಈಗಾಗಲೇ ಒಂದು 60% ತಾಯಂದ್ರಿಗೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ.
ಹೆಣ್ಮಕ್ಳು ಕೊಡ್ಬೇಕು.
ರತ್ನಮ್ಮ ಅಂತ, ನಮ್ದು ಮೋತಕ್ಪಲ್ಲಿ. ನಾನು ಸುಮಾರು ವರ್ಷಗಳಿಂದ ಮಂಜಣ್ಣ ತುಂಬಾ ಹೆಲ್ಪ್ ಮಾಡಿದ್ದಾರೆ, ತುಂಬಾ ಬಡ ಕುಟುಂಬಗಳಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಅಂದ್ರೆ ನಾವು ಅವ್ರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಅಂತಾನೆ ನಾವು ಕಾಂಗ್ರೆಸ್ಗೆ ಓಟ್ ಕೊಡಲ್ಲ. ಆವತ್ತಿಂದನೂ ಅಷ್ಟೇ, ಸುಮಾರು ವರ್ಷಗಳಿಂದ ನಾವು ಕಾಂಗ್ರೆಸ್ಗೆ ಓಟ್ ಕೊಡೋದು. ಅವ್ರು ಕೊಡ್ಲಿ ಕೊಡ್ದಿರ ಹೋಗ್ಲಿ. ನನ್ಗೆ ಇವತ್ತೇನ್ ಸಂತೋಷ ಆಗ್ತಾ ಇದೆ ಅಂತಂದ್ರೆ, ಅರ್ಶಿನ ಕುಂಕುಮ ಕೊಟ್ಟಿರಲ್ಲ, ವರ್ಷಕ್ಕೆ ಒಂದ್ಸಲಿ ಕೂಡ ನಮ್ಮ ತವ್ರ ಮನೆಗೆ ನಾವು ಹೋಗಿ ಅರ್ಶಿನ ಕುಂಕುಮ ತಗೊಂಬರಲ್ಲ.
ಇಲ್ಲಿ.
Congress party K, Congress party K, ಆದಿನಾರಾಯಣನ್ K, Kothur Manjanna K, Congress party K.